Hi friends, welcome to my YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನನ್ನ ಚಾನಲ್ ಹೊಸದಾಗಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹೀಗಿದೆ ಅಲಂಕಾರ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಗುರುವಾರ ನೈಟ್ ಎಲ್ಲ ಅಲಂಕಾರ ರೆಡಿ ಮಾಡಿಕೊಂಡು ಶುಕ್ರವಾರ ಬೆಳಗಿನ ಜಾವ ಐದರಿಂದ ಆರು ಗಂಟೆ ಒಳಗೆ ಫಸ್ಟನೇ ಪೂಜೆ ಮಾಡುತ್ತೇನೆ. ಹಾಗೆ ಅನಂತರ ಹತ್ತರಿಂದ ಹನ್ನೊಂದು ಎಲ್ಲ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡು ಎರಡನೇ ಪೂಜೆ ಮಾಡುತ್ತೇವೆ. ಅದಾದ ನಂತರ ಸಂಜೆ ಐದು ಜನ ಮುತ್ತೈದೆಯರಿಗೆ ಒಟ್ಟಿಗೆ ಕುಂ ಅರಿಶಿನ ಕುಂಕುಮ ಕೊಟ್ಟು ಮಂಗಳಾರತಿ ಮಾಡಿ ಮು ಅವತ್ತಿನ ಪೂಜೆ ಮುಗಿಸುತ್ತೇವೆ. ಅವತ್ತೇ ಕಳಸ ಕದಲಿಸುವುದಿಲ್ಲ, ಯಾಕೆಂದರೆ ಶ್ರಾವಣ ಶನಿವಾರ ಇರುವುದರಿಂದ. ಶನಿವಾರ ಉಪದಾನ ಮಾಡಿಕೊಂಡು ಬಂದು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡುತ್ತೇವೆ.
ಬಿಡು.
ಈ ಕಡೆ ಉಲ್ಟಾ.
ಅಯ್ಯೋ, ಕಾಲೇನು ಹೋಯ್ತು.
ಹಿಂಗೆ ಅಲ್ಲೇ ತಿರ್ಗಾ ಉಲ್ಟಾ ಹಂಗೆ.
ಪೂಜೆ ಮಾಡಿದ ನಂತರ ಐದು ಜನಕ್ಕೆ ಊಟಕ್ಕೆ ಹಾಕುತ್ತೇವೆ.
ಪಂಚ ಬಿಡು.
ಕಾಲು ತುಳಿತವನೆ ಜಾಗ ಮಾಡ್ತಾನೆ.
ಹೇಳು ಗೋವಿಂದ ಅಂತ ಹೇಳ ನೀನು, ಗೋವಿಂದ ಅಂತ ಹೇಳು. ಗೋವಿಂದ ಅಂತ.
ಇದು ಭಾನುವಾರದ ವಿಡಿಯೋ. ನೈವೇದ್ಯಕ್ಕೆ ಮೊಸರನ್ನ ಮಾಡಿ ಮಂಗಳಾರತಿ ಮಾಡಿ ಕಳಸ ಕದಲಿಸುತ್ತೇವೆ. ಅದರ ನಂತರ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರು ಹೂವು ಎಲ್ಲ ಕಳಸದ ನೀರು ಹೂವು ಎಲ್ಲ ಹರಿಯೋ ನೀರಿಗೆ ಬಿಡುತ್ತೇವೆ.
ಹಿಂಗೆ ನೆಲದಲ್ಲೇ ಮಡಗಿದ್ರೆ ಚೆನ್ನಾಗಿರೋದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಸಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.